ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ವಿಧಗಳು ಯಾವುವು ಅಂತ ನೋಡೋಣ. ಮೊದಲನೆಯದು ಬೈನರಿ ಫಿಜನ್, ದ್ವಿವಿದಳನ ಕ್ರಿಯೆ. ಅಂದ್ರೆ ಒಂದು ಜೀವಕೋಶ ಎರಡು ಸಮಭಾಗಗಳಾಗಿ ವಿಭಜಿಸುವುದು. ಇದಕ್ಕೆ ಉದಾಹರಣೆ ಅಮೀಬಾ. ಎರಡನೇದು ಮಲ್ಟಿಪಲ್ ಫಿಜನ್, ಬಹುವಿದಳನ ಕ್ರಿಯೆ. ಅಂದ್ರೆ ಒಂದು ಜೀವಕೋಶ ಅನೇಕ ಬಾರಿ ವಿಭಜಿಸುವುದು. ಇದಕ್ಕೆ ಉದಾಹರಣೆ ಪ್ಲಾಸ್ಮೋಡಿಯಂ. ಮೂರನೇದು ಫ್ರಾಗ್ಮೆಂಟೇಶನ್, ತುಂಡರಿಕೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಜೀವಿಯ ದೇಹದ ಸಣ್ಣ ಸಣ್ಣ ತುಣುಕುಗಳು ಹೊಸ ಜೀವಿಯಾಗಿ ರೂಪುಗೊಳ್ಳುತ್ತವೆ. ಇದಕ್ಕೆ ಉದಾಹರಣೆ ಸ್ಪೈರೋಗೈರಾ. ನಾಲ್ಕನೇದು ರೀಜನರೇಷನ್, ಪುನರುತ್ಪಾದನೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ ವೇಳೆ ಜೀವಿಯು ಯಾವುದೋ ಕಾರಣದಿಂದ ತುಂಡಾದ್ರೆ ಅಥವಾ ಅನೇಕ ಚೂರುಗಳಾಗಿ ಮುರಿದು ಹೋದ್ರೆ ಇಂತಹ ಅನೇಕ ಚೂರುಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಪ್ಲಾನೇರಿಯಾ. ಇದನ್ನು ಅನೇಕ ಚೂರುಗಳಾಗಿ ತುಂಡರಿಸಬಹುದು ಮತ್ತು ಪ್ರತಿ ಚೂರು ಒಂದು ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತದೆ. ಇದನ್ನೇ ಪುನರುತ್ಪಾದನೆ ಎಂದು ಕರೆಯುತ್ತಾರೆ. ಐದನೇದು ಬಡ್ಡಿಂಗ್, ಮೊಗ್ಗುವಿಕೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಜೀವಿಯ ನಿರ್ದಿಷ್ಟ ಭಾಗದಲ್ಲಿ ಪುನರಾವರ್ತಿತ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯ ವೃದ್ಧಿಯಾಗಿ ಹೊಸ ಜೀವಿಯಾಗಿ ಬೆಳೆಯುತ್ತದೆ ಮತ್ತು ಸಂಪೂರ್ಣ ಬೆಳೆದ ನಂತರ ಮಾತೃದೇಹದಿಂದ ಇದು ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಯಾಗುತ್ತದೆ. ಉದಾಹರಣೆಗೆ ಹೈಡ್ರಾ. ಸೂಕ್ತ ಪರಿಸ್ಥಿತಿಗಳಲ್ಲಿ ಅನೇಕ ಸಸ್ಯಗಳ ಬೇರು, ಕಾಂಡ ಮತ್ತು ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೆಯುತ್ತವೆ. ಈ ರೀತಿಯ ಸಂತಾನೋತ್ಪತ್ತಿಯನ್ನು ಕಾಯಜ ರೀತಿಯ ಸಂತಾನೋತ್ಪತ್ತಿ ಎನ್ನುತ್ತೇವೆ. ಇನ್ನು ಬೇರು ಹೊಸ ಸಸ್ಯವಾಗಿ ಬೆಳಿಬೇಕಾದ್ರೆ ಇದಕ್ಕೆ ಉದಾಹರಣೆ ಏನಂತಂದ್ರೆ ಗೆಣಸು. ಅದೇ ರೀತಿ ಕಾಂಡಕ್ಕೆ ಉದಾಹರಣೆ ಶುಂಠಿ ಇದೆ, ದಾಸವಾಳ ಹೂವಿನ ಕಾಂಡ, ಆಮೇಲೆ ಗುಲಾಬಿ ಹೂವಿನ ಕಾಂಡ. ಆ ಕಾಂಡಗಳನ್ನು ಹಚ್ಚಿದ್ರೆ ಮತ್ತೆ ಹೊಸ ಸಸ್ಯಗಳಾಗಿ ಬೆಳೆಯುತ್ತವೆ. ಅದೇ ರೀತಿ ಎಲೆಗಳಲ್ಲಿ ಬ್ರಯೋಫಿಲಮ್ ಎಲೆಗಳು, ಮತ್ತೆ ಈ ಎಲೆ ಹಚ್ಚಿದಾಗ ಏನಾಗುತ್ತೆ ಅಥವಾ ಭೂಮಿ ಮೇಲೆ ಇಟ್ಟಾಗ ಆ ಎಲೆಗಳಲ್ಲಿ ಏನಾಗುತ್ತೆ, ಮೊಗ್ಗುಗಳು ಏನು ಕಾಣಿಸ್ತಾ ಇದಾವಲ್ಲ ಅವುಗಳಿಂದ ಮತ್ತೆ ಹೊಸ ಸಸ್ಯ ಆಗಿ ಬೆಳವಣಿಗೆ ಆಗುತ್ತೆ. ಏಳನೇದು ಸ್ಪೋರ್ ಫಾರ್ಮೇಶನ್, ಬೀಜಕಗಳ ಉತ್ಪಾದನೆ. ಇದರಲ್ಲಿ ಏನಾಗುತ್ತೆ, ಜೀವಿಗಳಲ್ಲಿ ಬೀಜಕಗಳ ಉತ್ಪಾದನೆಯಿಂದ ನಡೀತಕ್ಕಂಥ ಸಂತಾನೋತ್ಪತ್ತಿ ಕ್ರಿಯೆ ಇದು. ಇದಕ್ಕೆ ಉದಾಹರಣೆ ರೈಸೋಪಸ್. ನೀವು ಬ್ರೆಡ್ ಮೇಲೆ, ಚಪಾತಿ, ರೊಟ್ಟಿ ಮೇಲೆ ಇದನ್ನ ಬೆಳೆದಿರ್ತಕ್ಕಂಥದ್ದನ್ನ ನೀವು ನೋಡಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.